ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ, ಹೇ ಪಾರ್ಥ, ನನ್ನ ನಾನಾ ವಿಧವಾದಂಥ ನೂರಾರು ಸಾವಿರಾರು ವಿಧವಾದಂಥ ದಿವ್ಯವಾದ ವರ್ಣಮಯವಾದಂಥ ಆಕೃತಿಗಳನ್ನು ನೋಡು. ನನ್ನ ವಿಶ್ವರೂಪದಲ್ಲಿ ಏನೇನನ್ನು ಬೇಕಾದರೂ ನೋಡು. ಮತ್ತು ಅದರಲ್ಲಿ ವಿಶೇಷವಾಗಿ ರುದ್ರರನ್ನು, ಆದಿತ್ಯರನ್ನು, ವಸುಗಳನ್ನು, ಅಶ್ವಿನಿ ದೇವತೆಗಳನ್ನು ಎಲ್ಲವನ್ನೂ ನೋಡು. ನೀನು ಹಿಂದೆಂದೂ ನೋಡದೇ ಇರತಕ್ಕಂಥದ್ದನ್ನೆಲ್ಲ ನನ್ನ ಈ ರೂಪದಲ್ಲಿ ನೋಡು ಅಂತ ತಿಳಿಸಿದ. ಮತ್ತೆ ಮುಂದುವರೆದು ಏಳು ಎಂಟನೇ ಶ್ಲೋಕಗಳಲ್ಲಿ ಏನನ್ನು ಹೇಳ್ತಾನೆ ಅಂತ ನೋಡೋಣ. ಇಹೈಕಸ್ಥಂ ಜಗತ್ ಕೃತ್ಸ್ನಂ ಪಶ್ಯಾದ್ಯ ಸಚರಾಚರಂ ಮಮ ದೇಹೇ ಗುಡಾಕೇಶ ಯಚ್ಚಾನ್ಯದೃಷ್ಟುಮಿಚ್ಛಸಿ ಅಂತ ಹೇಳ್ದ. ಹೇ ಗುಡಾಕೇಶ ಅಂದರೆ ಅರ್ಜುನನನ್ನು ಗುಡಾಕೇಶ ಅಂತ ಕರೀತಾನೆ ಆಗಾಗ್ಗೆ. ಗುಡಾಕೇಶ ಅಂದ್ರೆ ಏನು ಅಂತ ಹಿಂದಿನ ಅಧ್ಯಾಯಗಳಲ್ಲಿ ನಾನು ತಿಳಿಸಿದ್ದೆ. ನಿದ್ರೆಯನ್ನು ಗೆದ್ದಂಥವನು, ನಿದ್ದೆಯನ್ನು ಗೆದ್ದಂಥವನಿಗೆ ಅಂದರೆ ಸದಾ ಜಾಗೃತನಾಗಿರುವಂಥವನು, ಎಚ್ಚರವಾಗಿರ್ತಕ್ಕಂಥವನು ಅನ್ನುವಂಥ ಅರ್ಥ. ಹೇ ಗುಡಾಕೇಶ, ನನ್ನ ದೇಹದ ಒಂದು ಕಡೆ ಚರಾಚರವಾದಂಥ ಜಗತ್ತನ್ನು ನೋಡು ಮತ್ತು ಬೇರೆ ನೀನು ಯಾವ್ಯಾವುದನ್ನು ನೋಡಬೇಕು ಅಂತ ಇಚ್ಛಿಸ್ತೀಯೋ ಅವೆಲ್ಲವನ್ನೂ ನೋಡು ಅಂತ ಹೇಳ್ತಾ ಇದ್ದಾನೆ. ಅಂದರೆ ಈ ಶ್ರೀಕೃಷ್ಣನ ಈ ವಿಶ್ವರೂಪದಲ್ಲಿ ಇಡೀ ಬ್ರಹ್ಮಾಂಡವೇ ಅಡಗಿದೆ. ಅಂಥ ಬ್ರಹ್ಮಾಂಡವನ್ನು ನೋಡಬೇಕು ಅಂತಂದ್ರೆ ನಮಗೆ ಶಕ್ತಿ, ಸಾಮರ್ಥ್ಯ, ಧೈರ್ಯ ಎಲ್ಲವೂ ಬೇಕು. ಅದೆಲ್ಲ ತಿಳಿದಿದ್ದರೂ ಕೂಡ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ನೀನು ಏನನ್ನು ಬೇಕಾದರೂ ನೋಡು, ನಿನಗೆ ಏನೇನು ಬೇಕೋ ಎಲ್ಲವೂ ನನ್ನಲ್ಲಿ ನೋಡು ಅಂತ ಹೇಳ್ತಾ ಇದ್ದಾನೆ. ಹೇಗೆ ನೋಡೋದು? ಅರ್ಜುನನಿಗೆ ಆ ಶಕ್ತಿ ಇದೆಯಾ? ಅದಕ್ಕೆ ಮುಂದೆ ಹೇಳ್ತಾ ಇದ್ದಾನೆ ಮುಂದುವರೆದು, ನತು ಮಾಂ ಶಕ್ಯಸೆ ದ್ರಷ್ಟುಂ ಅನೇನೈವ ಸ್ವಚಕ್ಷುಷಾ ದಿವ್ಯಂ ದದಾಮಿ ತೇ ಚಕ್ಷುಃ ಪಶ್ಯ ಮೇ ಯೋಗಮೈಶ್ವರಂ ಅಂತ ಹೇಳ್ದ ಮುಂದುವರೆದು. ಹೇ ಅರ್ಜುನ, ನಿನ್ನ ಸಾಧಾರಣವಾದಂಥ ಕಣ್ಣುಗಳಿಂದ ನನ್ನನ್ನು ನೋಡಲಾರೆ ನೀನು. ನಾನು ತೋರಿಸುವಂಥ ವಿಶ್ವರೂಪವನ್ನು ನಿನ್ನ ಸಾಧಾರಣ ಕಣ್ಣುಗಳಿಂದ ನೋಡಲಾರೆ. ನಿನಗೆ ದಿವ್ಯವಾದಂಥ ದೃಷ್ಟಿಯನ್ನು ಕೊಡ್ತೇನೆ, ನನ್ನ ಈ ಈಶ್ವರಿ ರೂಪವನ್ನು ನೋಡು ಅಂತ ಹೇಳ್ತಾ ಇದ್ದಾನೆ.
ಅಂದರೆ ಸಾಧಾರಣವಾದ ಕಣ್ಣುಗಳಿಂದ ನಾವು ಆ ವಿಶ್ವರೂಪವನ್ನು ನೋಡೋದಕ್ಕೆ ಸಾಧ್ಯ ಆಗಲ್ಲ. ಅಂಥ ಒಂದು ವಿರಾಟ್ ರೂಪ ಅದು. ನಾವು ಯಾವುದಾದ್ರೂ ಒಂದು ದೇವಿ ದೇವಸ್ಥಾನಕ್ಕೆ ಹೋದರೆ ವಿಶೇಷವಾದ ಅಲಂಕಾರ ಮಾಡಿದಾಗ ನಾವು ಒಬ್ಬರೇ ನಿಂತ್ಕೊಂಡು ಆ ದೇವಿಯ ವಿಗ್ರಹವನ್ನು ನೋಡೋದಕ್ಕಾಗಲ್ಲ. ಆ ಅಲಂಕಾರದಲ್ಲಿ ಅಷ್ಟು ವೈಭವೋಪೇತವಾಗಿ ಅಷ್ಟು ವಿರಾಟ್ ರೂಪ ಇರುತ್ತೆ. ಜನಗಳ ಮಧ್ಯದಲ್ಲಿ ಹೋಗಿ ದ ದರ್ಶನ ಮಾಡಿ ಕೈ ಮುಗಿದು ಬಂದ್ಬಿಡ್ತೀವಿ. ಒಬ್ಬರೇ ಏನಾದರೂ ನಿಂತ್ಕೊಂಡ್ರೆ ಆ ದೃಶ್ಯ ನೋಡೋದಕ್ಕಾಗಲ್ಲ. ಅಂಥದ್ದು ವಿಶ್ವರೂಪ ಅಂದರೆ ಅದರ ನೂರಾರು ಸಾವಿರಾರು ಪಟ್ಟು. ಒಂದು ವಿಗ್ರಹಕ್ಕೆ ನಾವು ಮಾಡುವಂಥ ಅಲಂಕಾರ ನೋಡೋಕ್ಕೆ ನಮ್ಮ ಕಣ್ಣುಗಳಿಗೆ ಸ್ವಲ್ಪ ಶಕ್ತಿ ಬೇಕು ಕೆಲವು ಸಂದರ್ಭದಲ್ಲಿ. ಅಂಥದ್ದು ಈ ವಿಶ್ವರೂಪವನ್ನು ನೋಡಬೇಕು ಅಂತಂದರೆ ಅದು ಸಾಧಾರಣವಾದ ಕಣ್ಣುಗಳಿಗೆ ಸಾಧ್ಯ ಇಲ್ಲ. ಅದಕ್ಕೆ ಶ್ರೀಕೃಷ್ಣ ಅರ್ಜುನನಿಗೆ ಆ ವಿರಾಟ್ ರೂಪವನ್ನು ನೋಡೋದಕ್ಕಾಗಿಯೇ ನಿನಗೆ ಒಂದು ವಿಶೇಷವಾದಂತಹ ದಿವ್ಯ ದೃಷ್ಟಿಯನ್ನು ಕೊಡ್ತೀನಿ, ಆ ದೃಷ್ಟಿಯಿಂದ ನೋಡಪ್ಪ ಅಂಥೇಳಿ ಅರ್ಜುನನಿಗೆ ಶ್ರೀಕೃಷ್ಣ ತಿಳಿಸ್ತಾ ಇದ್ದಾನೆ. ಅಂಥ ಒಂದು ದೃಷ್ಟಿ ಇದ್ದರೆ ಮಾತ್ರ ನಾವು ನೋಡೋದಕ್ಕೆ ಸಾಧ್ಯ. ನಾವು ಹೇಗೆ ಯಾವುದಾದ್ರೂ ಒಂದು ಸೂಕ್ಷ್ಮವಾದಂಥ ವಸ್ತುವನ್ನು ನೋಡೋದಕ್ಕೆ ನಾವು ಮೈಕ್ರೋಸ್ಕೋಪ್ನಲ್ಲಿ ನೋಡ್ತೀವಿ. ಗಗನದಲ್ಲಿ ಆಕಾಶದಲ್ಲಿ ಇರ್ತಕ್ಕಂಥ ಆಕಾಶ ಕಾಯಿಗಳನ್ನು ನೋಡೋದಕ್ಕೆ ಟೆಲಿಸ್ಕೋಪನ್ನು ಬಳಸಿ ನೋಡ್ತೀವಿ. ಆದರೆ ಅವೆಲ್ಲವಕ್ಕೂ ಮಿಗಿಲಾದಂಥ ವಿಶ್ವರೂಪ ಅದರಲ್ಲಿ ಏನಿಲ್ಲ ಅಂತ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ ಅಡಗಿರ್ತಕ್ಕಂಥ ರೂಪ ಅದು. ಆ ವಿಶ್ವರೂಪವನ್ನು ನಾವು ನೋಡಿ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇರೋದ್ರಿಂದನೇ ನಾವು ನಾನಾ ದೇವರುಗಳನ್ನು ಪೂಜಿಸ್ತಾ ಇರೋದು. ಏಕದೇವೋಪಾಸನೆ ಅಂತಕ್ಕಂಥದ್ದು ನಮ್ಮಲ್ಲೂ ಕೂಡ ಇದೆ. ನಾವು ಭಗವಂತ ಒಬ್ಬನೇ, ದೈವನೊಬ್ಬ ನಾಮ ಹಲವು ಅಂತ ಹೇಳಿದ್ದಾರೆ. ಆದರೆ ಯಾಕಾಗಿ ಹೇಳಿದ್ದಾರೆ ಅಂತ ನಾವು ಇದರಿಂದ ತಿಳ್ಕೊಳ್ಬಹುದು. ಆ ವಿಶ್ವರೂಪದಂಥ ಭಗವಂತನನ್ನು ನೋಡೋ ನಾವು ನೋಡೋದಕ್ಕೆ ಪೂಜಿಸೋದಕ್ಕೆ ಸಾಧ್ಯ ಆಗದೇ ಇರೋದ್ರಿಂದ ನಾನಾ ರೂಪಗಳಲ್ಲಿ ನಾವು ದೇವರನ್ನು ಪೂಜಿಸ್ತಾ ಇದ್ದೀವಿ. ಆದ್ದರಿಂದ ಅಂಥ ವಿಶ್ವರೂಪವನ್ನು ನೋಡೋದಕ್ಕೆ ದಿವ್ಯವಾದಂಥ ದೃಷ್ಟಿಯನ್ನು ಕೊಡ್ತೀನಿ ಅಂತೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಆಶ್ವಾಸನೆಯನ್ನು ಕೊಟ್ಟ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.